ಕ- ಈ ಒಂದು ಫಲಿತಾಂಶದ ಹಿಂದೆ ಹಿಂದೆ ಆ, ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಮತ್ತು ಸು ಸಿವಿಲ್ ಸೊಸೈಟಿಯ ಕೆಲಸ ಆ, ಇದು ಇದೆ ಅಂತ ಅನಿಸುತ್ತೆ.
ಹ್ಞೂ ಹೌದು, ಯಾ ಯಾ
ಸೊ ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಸರ್?
ಹೌದು, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಇವ್ರು ಏನೇನೋ ಅಪಪ್ರಚಾರ ಮಾಡಿದ್ರು, ಅವ್ರು ಏನೇ ಹೇಳ್ತಾ ಇದ್ರು ಅದನ್ನೆಲ್ಲ ಫಾಲೋ ಮಾಡ್ತಾ ಇದ್ದಾರೆ.
ಹಾಂ
ಭಾಳ ಕರೆಕ್ಟಾಗಿ ಮೋದಿ ಸರ್ಕಾರವನ್ನು ಪೇಚಿಗೆ ಸಿಕ್ಸ್ತಾ ಇದ್ದಿದ್ದು ಪಾರ್ಲಿಮೆಂಟಲ್ಲೂ ಕೆಲವು ಸಲ ಮಾತಾಡಿದ್ದಾರೆ ಅವರು, ಹೊರಗಡೆನೂ ಮಾತಾಡಿದ್ದಾರೆ ರಾಹುಲ್ ಗಾಂಧಿಯವರು. ಹಾಗೆ ಅವರ ಈ ಎರಡು ಯಾತ್ರೆಗಳಿದಾವಲ್ಲ, ಆ ಎರಡು ಯಾತ್ರೆಗಳ ಮುಖಾಂತರ ಜನರ ಜೊತೆಗೆ ಅವರಿಗೆ ಸ್ಪಂದಿಸೋಕ್ಕೆ ಸಾಧ್ಯ ಆಯಿತು. ಜನರ ನಾಡಿ ಮಿಡಿತ ಏನು ಅನ್ನೋದು ಗೊತ್ತಾಯಿತು. ಈ ಮೊನ್ನೆ ಅಂತೂ ಇಲೆಕ್ಷನ್ ಟೈಮಲ್ಲಿ ಅವರು ಈ ಕಾನ್ಸ್ಟಿಟ್ಯೂಷನ್ನೇ ಹಿಡ್ಕೊಂಡು ಇದು ಮಾಡ್ತಾ ಇದ್ರು, ಅದ್ರ ಬಗ್ಗೆ ಏನೇನು ಅಪಪ್ರಚಾರನ ಮಾಡಿದ್ರು ಈ. ಹಾಗಾಗಿ ರಾಹುಲ್ ಗಾಂಧಿಯವರ ಎರಡು ಯಾತ್ರೆಗಳು, ಆಮೇಲೆ ಅವರ ಭಾಷಣದ ವಿಚಾರಗಳು, ಇವೆರಡು ಬಹಳ ಪೂರಕವಾಗಿ ಈ ಬಿ ಜೆ ಪಿ ಹಿನ್ನಡೆ ಸಾಧಿಸೋದ್ರ ಬಗ್ಗೆ ಕೆಲಸ ಮಾಡಿದೆ.
ಸರ್, ಈಗ
ಆಮೇಲೆ ಈ ಈ ಸೋಷಿಯಲ್ ನೆಟ್ವರ್ಕಿಂಗ್ ಇದು ಹಿಂದೆ ನಮ್ಮ ಕರ್ನಾಟಕದ ಎಲೆಕ್ಷನ್ನಲ್ಲೂ ಇತ್ತು. ಎದ್ದೇಳು ಕರ್ನಾಟಕ ಅಂತ ಒಂದು ಇದನ್ನೇ ಶುರು ಮಾಡಿದರು.
ಕರ್ನಾಟಕ ಹ್ಞೂ ಹ್ಞೂ
ನಮ್ಮ ಪುರುಷೋತ್ತಮ ಬಿಳಿಮಲೆ ಅವರು ಅಗಾಧವಾದ ಕೆಲಸ ಮಾಡಿದ್ದಾರೆ. ಅದೇ ಥರ ಈ ಸಲನೂ ಮಾಡಿದ್ದಾರೆ. ಅದರಿಂದ ಕೂಡ ಒಂದು ಜನ ಮನವರಿಕೆ ಆಗೋದಕ್ಕೆ ಸಾಧ್ಯ ಆಯಿತು. ಈ ಧ್ರುವ ರಾತ್ರಿ ಅನ್ನುವ ಅವರ ಇದು ಅನೇಕ ಕಡೆ ಇದು ಮಾಡಿದರು, ಅವರ ಮಾಡೋ ಭಾಷಣಗಳು.
ಯೂಟ್ಯೂಬರಾ? ಹ್ಞೂ
ಇದರಿಂದ ಅನೇಕ ಯುವಜನ ಬಿ ಜೆ ಪಿಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರೋಂಥ ಯುವಜನ ಸ್ವಲ್ಪ ಈ ಕಡೆ ವಾಲ್ದಾಗೆ ಕಾಣ್ತಾ ಇತ್ತು. ಕೆಲವರು ಅದನ್ನು ಹೇಳಿಯೂ ಇದ್ದಾರೆ, ನಾವೇನೋ ತಿಳ್ಕೊಂಡಿದ್ವಿ ಅದಲ್ಲ, ಈ ಥರ ಆಗಬೇಕು ಅಂತ ಈ ಕಡೆ ಇಂಡಿಯಾ ಕಡೆ
ಹ್ಞೂ ವಾಲಿದ್ದಾರೆ.
ವಾಲಿದ್ದಾರೆ.
ಸರ್, ಈಗ ಕ- ಕಳೆದ ಹತ್ತು ವರ್ಷಗಳಿಂದ ಒಂದು ರೀತಿಯ ಮೀಡಿಯಾಗಳ ಮೈಂಡ್ಸ್ ಮೀಡಿಯಾಗಳು, ಆ, ಮ- ಸರ್ಕಾರಿ ಇ ಡಿ ಇಂಥವು ಇಂಥವು ಒಂದು ಹಂತದಲ್ಲಿ ನ್ಯಾಯಾಲಯವೂ ಕೂಡ ಆ, ಅವರ ಒಂದು ಗ- ಕರಿನೆರಳಿನಲ್ಲಿ ಕೆಲಸ ಮಾಡ್ತಿದೆ ಮಾಡ್ತಿದೆ ಅಂತ ಒಂದು ಅನಿಸ್ತಾ ಇತ್ತು. ಆ, ರವೀಶ್ ಕುಮಾರ್ ಅವರು ಗೋದ್ ಗೋದ್ ಮೀಡಿಯಾ ಅಂತ ಒಂದು ನಾಮಿನೇಟ್ ಮಾಡಿದರು. ಆ, ಈ ಒಂದು ಗೆಲುವಿನಿಂದಾಗಿ ಆಯಾಯ ಸಾ ಸಂಸ್ಥೆಗಳೆಲ್ಲ ಸ್ವಲ್ಪ ಫ್ರೀಯಾಗಿ ಕೆಲಸ ಮಾಡ್ಬೋದು ಅನಿಸುತ್ತೆ ನಿಮಗೆ?
ಯಾ ಯಾ ಹೌದು ಹೌದು. ಈಗ ಈ ಎಲ್ಲ ಸಂಸ್ಥೆಗಳು ಈಗ they have to rework their priorities. ಅದನ್ನು ವಯ ಬೇರೆ ಥರದಲ್ಲಿ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಒಂದು ಪ್ರಜಾ ಮೆಜಾರಿಟಾರಿಯನ್ ರೂಲು ಅಧಿಕಾರ ನಡೆಸ್ತಾ ಇದ್ದಾಗ ಇವ್ರಿಗೇನು ಅಳುಕಿರೋದು, ಅವ್ರ ವಿರುದ್ಧ ಹೇಳಿಬಿಟ್ರೆ ಇನ್ನೇನಾಗ್ಬಿಡುತ್ತು ಅಂತ. ಈಗ ಆ ಥರದ್ದಿಲ್ಲ. ಈಗ ಭಾಳ ಫ್ರೀಯಾಗಿ ನೀವು ಹೇಳಿದಾಗೆ ಕೆಲಸ ಮಾಡ್ಬೋದು. ಹಾಗಾಗಿ ಕೋರ್ಟು, ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಲೋವರ್ ಕೋರ್ಟ್ಸ್ ಇರ್ಬೋದು, ಇವುಗಳು ಕೂಡ ಸ್ವಲ್ಪ ಯೋಚನೆ ಮಾಡ್ತವೆ. ಆಮೇಲೆ ಸರ್ಕಾರಿ ಸಂಸ್ಥೆಗಳೇ, ಇ ಡಿ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಸಿ ಬಿ ಐ ಇರ್ಬೋದು, ಇವರು ಕೂಡ ಕಾಲು ಮುಂದಿಡಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡೋ ಪರಿಸ್ಥಿತಿ ಇವತ್ತು ಬಂದಿದೆ.
ಇದಕ್ಕೆ ಕಾರಣ ಪ್ರ ಮತದಾರರು ಸಾಮಾನ್ಯ.
ಇಲ್ಲದೆ ಮಾತ್ರ ಬೇಸಿಕಲಿ ಮತದಾರ ಇಲ್ಲದೆ ಹೋಗಿದ್ರೆ ನಾನ್ನೂರು ಐನೂರು ಸೀಟ್ ಇವ್ರು ಹೇಳ್ದಂಗೆ ತಗೋಬಿಟ್ಟಿದ್ರೆ ಇವ್ರು ಏನೂ ಮಾಡೋಕ್ಕಾಗ್ತಿರಲಿಲ್ಲ.
ಹಾಂ ಹಾಂ
ಯಾರೂ ಸರ್ಕಾರದ ವಿರುದ್ಧ ಏನೂ ಮಾತಾಡೋಕ್ಕಾಗ್ತಿರಲಿಲ್ಲ, ಇವರು ಏನೂ ಮಾಡೋಕ್ಕಾಗ್ತಿಲ್ಲ. ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ಕೊಂಡು ಹೋಗಬೇಕಾಗಿತ್ತು. ಈಗ ಎಷ್ಟೋ ಜನ ಇನ್ನೂ ಸೋಷಿಯಲ್ ಇವರು ಇವ್ರ ಆ್ಯಕ್ಟಿವಿಟೀಸ್ ಎಲ್ಲ ಜೈಲಲ್ಲಿದ್ದಾರೆ, ಕೆಲವರು ಹೊರಗೆ ಬಂದಿದ್ದಾರೆ.
ಹ್ಞೂ ಹೌದೌದು. ಹ್ಞೂ
ಸೊ ಈ ಚೀಫ್ ಮಿನಿಸ್ಟರ್ಗಳನ್ನೆಲ್ಲ ಜೈಲಿಗೆ ಕಳಿಸಿದ್ರು, ಅವ್ರನ್ನ ಕಳಿಸಿದ್ರು, ಇವ್ರನ್ನ ಕಳಿಸಿದ್ರು. ಆಮೇಲೆ ಇವ್ರ ರಿಸೋರ್ಸಸ್ಸನ್ನೆಲ್ಲ ಬಂದ್ ಮಾಡಿದರು.
ಬಂದ್ ಮಾಡಿದರು
ಕಾಂಗ್ರೆಸ್ಸಿನ ಅಕೌಂಟು ಗಿಕೌಂಟು ಇದನ್ನೆಲ್ಲ ಮಾಡಿ ಏನೂ ಸಿಗದಿದ್ದಂಗೆ ಮಾಡಿದ್ರು. ಇದು ಒಂದು ಫ್ಯಾಸಿಸ್ಟ್ ಆರ್ಗನೈಸೇಷನ್ ಮಾತ್ರ ಮಾಡೋವಂಥ ಕೆಲಸ ಇದು. ಒಂದು ಡೆಮೋಕ್ರಸಿಲಿ ನಂಬಿಕೆ ಇರೋ ಯಾವ ಗವರ್ನೆನ್ಸು, ಯಾವ ಪಾರ್ಟಿನೂ, ಯಾವ ಸರ್ಕಾರವೂ ಈ ಥರ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಯುರೋಪ್ ನೋಡಿದ್ರೆ ಯುರೋಪಲ್ಲಿ ಫ್ಯಾಸಿಸ್ಟ್ ಸಿದ್ಧಾಂತ ಇಟ್ಕೊಂಡು ಆಳ್ವಿಕೆ ನಡೆಸಿದ ಅನೇಕ ಎಕ್ಸಾಂಪಲ್ಸ್ ನಮ್ಮ ಎದುರಿಗೆ ಇದೆ.
ಇಟ್ಲ
ಅದೇ ಥರ ಇದು ಮುಂದೆ ಹೋಗ್ತಾ ಇತ್ತು. ಅದಕ್ಕೊಂದು ದೊಡ್ಡ ಅಡೆಯನ್ನು ಅಡೆತಡೆಯನ್ನು ನಮ್ಮ ಮತದಾರ ಒಡ್ಡಿದ್ದಾನೆ ಅಂತ ನಂಗನ್ಸುತ್ತೆ.
ಬ್ರೇಕ್. ಹ್ಞೂ ಅಂದರೆ ಅಪಾಯದ ಅಂಚಿಗೆ ಹೋಗ್ತಾ ಇದ್ದಂಥ ಭಾರತದ ಪ್ರಜಾಪ್ರಭುತ್ವವನ್ನು ಇಂಥ ಒಂದು ಫಲಿತಾಂಶದ ಮೂಲಕ
ಹೌದು ಹೌದು, ಒಂದು ಸ್ವಲ್ಪ ಎಳೆದು.
ನಿಲ್ಲಿಸಿದ್ದಾರೆ ಅಂತ ಹೇಳ್ತಾರೆ.
ಸೊ ಈಗ ಮನಸ್ಸಿಗೆ ಬಂದಂಗೆ ಅವರು ಆಳ್ವಿಕೆ ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ
ಅದು ಹಾಗೆ ಮಾಡ್ತೇವೆ, ಇದು ಹಾಗೆ ಮಾಡ್ತೇವೆ, ಇನ್ನೇನೋ ಹೇಳಿದ್ರಲ್ಲ, ಅದು ಯಾವುದೂ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಏನು ಮಾಡೋದಕ್ಕೂ ಅವರಿಗೆ ಟೂ ಥರ್ಡ್ಸ್ ಮೆಜಾರಿಟಿ ಇಲ್ಲ, ಎಂಥದ್ದು ಮಾಡೋಕ್ಕಾಗಲ್ಲ ಅವರು.
ಹೌದೌದು ಹೌದೌದು. ಈಗ ಮೇಲ್ಮನೆಯಲ್ಲೂ ಕೂಡ ಅವರ ಸಂಖ್ಯೆ ಕಮ್ಮಿ ಆಗ್ತಾ ಹೋಗುತ್ತೆ, ರಾಜ್ಯಸಭೆ ಕಮ್ಮಿ ಆಗ್ತಾ ಹೋಗುತ್ತೆ.
ಸಮೀಕ್ಷೆ ಆಗ್ತದೆ. ಹೌದು
ಹಾಗಾಗಿ ಒಂದು ಡೆಮಾಕ್ರ ಡೆಮೊಕ್ರೆಟಿಕ್ ಲೆವೆಲಲ್ಲಿ ಅವರು ಅನಿವಾರ್ಯವಾಗಿ ಹೆಜ್ಜೆ ಇಡಬೇಕಾಗತ್ತೆ ಅಲ್ವಾ?
ಹೌದು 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 ಹೌದು
ಸೊ ಹಾಗಾಗಿ ತಮ್ಮ ಮನಸ್ಸಿಗೆ ಬಂದ ಹಾಗೆ ಅಧಿಕಾರಿಗಳನ್ನು, ಸಾ ಸ್ವಾಯತ್ತ ಸಂಸ್ಥೆಗಳನ್ನು, ನ್ಯಾಯಾಂಗವನ್ನು ದುರ್ಬಳಕೆ ಮಾಡಿ ಮಾಡಿಕೊಳ್ಳೋದಕ್ಕೆ ಒಂದು ದೊಡ್ಡ ಬ್ರೇಕ್ ಅಂತ ಸರ್.
ಹೌದು. ಆಮೇಲೆ ಈ ಆಮೇಲೆ ಬಿ ಜೆ ಪಿ ಕೂಡ ಇದರಿಂದ ಬದಲಾಗುತ್ತೆ.
ಹಾಂ
ಬಿ ಜೆ ಪಿಯಲ್ಲಿ ಕೂಡ ಹೆದರ್ಕೊಂಡು ಸುಮ್ಮನೆ ಇರೋರು ಭಾಳ ಜನ ಇದ್ದಾರೆ.
ಹೌದೌದೌದು.
ಅವರಿಗೂ ಎಲ್ಲ ಒಂಚೂರು ಉಸಿರಾಡೋಕ್ಕೆ ಇದು ಸಿಕ್ಕಿದಾಗ ಅಲ್ಲೂ ಅಲ್ಲೂ ಬದಲಾವಣೆ ಆಗುತ್ತೆ, ಅಲ್ಲೂ ಬದಲಾವಣೆ.
ಡೆಮಾಕ್ರಸಿಯಲ್ಲಿ ನಂಬಿಕೆ ಇಟ್ಟ ಬಿ ಜೆ ಪಿ ನಾಯಕರು. ಹಾಂ ಬದಲಾವಣೆ ಆಗುತ್ತೆ. ಹಾಂ
ಸೊ ಒಟ್ರಾಶಿ ಎಲ್ಲ ಕಡೆ ಒಂದು ಬದಲಾವಣೆಯನ್ನು ತರೋದಕ್ಕೆ ಪೂರಕವಾಗಿರೋಂಥ ಒಂದು ವಾತಾವರಣವನ್ನು ಈ ಚುನಾವಣೆ ಮತದಾರ ಕಲ್ಪಿಸಿಕೊಟ್ಟಿದ್ದಾರೆ ದೇಶಕ್ಕೆ. ಐಡಿಯಾ ಆಫ್ ಇಂಡಿಯಾ ಉಳಿದಿದೆ ಅಂತ ನನಗನ್ಸುತ್ತೆ.
ಅದರ ಅರ್ಥ ಅಂಬೇಡ್ಕರ್ ಮತ್ತು ಗಾಂಧಿಯ ಬೆಳಕಿನ ಭಾರತವನ್ನು ಈ ದೇಶದ ಮತದಾರರು ಮುಖ್ಯವಾಗಿ ಉಳಿಸಿದರು, ಅದರಲ್ಲೂ ಸಾಮಾನ್ಯ ಮತದಾರರು ಅಲ್ವಾ ಸರ್?
ಹೌದು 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 ಹೌದು.
ಹಾಂ
ಅಂಬೇಡ್ಕರ್ನ ಬಿಟ್ಟು ನೀವು ಹೋಗೋಕ್ಕಾಗಲ್ಲ.
ಹಾಂ
ಕೆಲವು ವಿಚಾರಗಳಲ್ಲಿ ಗಾಂಧೀಜಿಯನ್ನು ಬಿಟ್ಟು ಓಡೋಕೆ ಹೋಗೋಕ್ಕಾಗಲ್ಲ.
ಹಾಂ
ಇಬ್ಬರನ್ನು ಇಟ್ಕೊಂಡೇ ನಾವು ಮುನ್ನಡಿಬೇಕಾಗತ್ತೆ.
ಹಾಂ
ಬೆಕನ್ ಆಫ್ ಲೈಟ್ ಥರ ಇಲ್ಲದೇ ಇದ್ದರೆ ಭಾರಿ ಕಷ್ಟ.
ಹಾಂ ಹಾಂ ಹ್ಞೂ ಹಾಂ ಹೇಳಿದ್ದಾರೆ.
ಅದನ್ನು ಹೇಳಿದ್ದಾರೆ.
ಸ್ನೇಹಿತರೆ, ಚಾರ್ವಾಕ ಸುದ್ದಿವಾಹಿನಿಯ ವಾಹಿನಿಗಾಗಿ ಇವರನ್ನು ಇಂಗ್ಲೀಷ್ ಸುಬ್ಬಣ್ಣ ಅಂತಲೇ ಕರೆಯೋದು ನಮ್ಮ ಮೇಷ್ಟ್ರು ಇವರಿಗೆ ಕಾಲೇಜಿನಲ್ಲೆಲ್ಲರೂ. ಒಂದು ಚುನಾವಣೆಯ ಹಿನ್ನೆಲೆಯಲ್ಲಿ ಒಂದು ವಿಶೇಷ ಸಂದರ್ಶನ, ಪುಟ್ಟ ಸಂದರ್ಶನ ಎರಡು ಭಾಗದಲ್ಲಿ ಮಾಡಿದ್ದೀನಿ. ಇದು ಎರಡು ಭಾಗದಲ್ಲಿ ಪ್ರದರ್ಶನ ಬಿತ್ತರಗೊಳ್ಳುತ್ತೆ ಇವತ್ತು ಮತ್ತು ನಾಳೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ಸರ್, ಧನ್ಯವಾದಗಳು.
Thank you.